ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ.
ಯಾದಗಿರಿ ನಗರದ ರಸ್ತೆಯಲ್ಲಿ ಗುಂಡಿಗಳು ಬಿದ್ದು ಅಪಘಾತಗಳು ಸಂಭವಿಸ್ತಾ ಇದ್ದು, ಕೂಡಲೇ ಗುಂಡಿಗಳು ಮುಚ್ಚಿಸುವ ಕೆಲಸ ಮಾಡುವಂತೆ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷರು ಆದ ಬಿಎನ್ ವಿಶ್ವನಾಥ ನಾಯಕ್ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಯಾದಗಿರಿ ನಗರದ ಹಲವಾರು ಕಡೆ ರಸ್ತೆಯಲ್ಲಿ ಗುಂಡಿಗಳು ಬಿದ್ದು ಅಪಘಾತಗಳು ಸಂಭವಿಸ್ತಾ ಇದ್ದು, ಯಾದಗಿರಿ ನಗರದ ಶಹಾಪುರ್ ರಸ್ತೆಯಲ್ಲಿ ಇರುವಂತಹ ಭೀಮಾ ಬ್ರಿಡ್ಜ್, ಶೆಟ್ಟಿಹಳ್ಳಿ ಬ್ರಿಡ್ಜ್, ಹೈದರಾಬಾದ್ ಮುಖ್ಯ ರಸ್ತೆಯ ಅರಕೇರ ಕೆ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದ್ದು, ಈಗ ಮಳೆಗಾಲವಾಗಿದ್ರಿಂದ ಗುಂಡಿಯಲ್ಲಿ ನೀರು ಮುಚ್ಚಿ ಗುಂಡಿ ಕಾಣದಂತೆ ಆಗಿದ್ದು, ಇದರಿಂದ ಅನೇಕ ಜನ ವಾಹನ ಸವಾರರು ಅಪಘಾತಕ್ಕೀಡಾಗ್ತಾ ಇದ್ದು ಮತ್ತು ದಿನನಿತ್ಯ ಅಪಘಾತಗಳು ಸಂಭವಿಸಿ ಜನ ಜಯಭೀತ ಭಯಭೀತಿಯಿಂದ ತಿರುಗಾಡ್ತಿದ್ದಾರೆ. ಆದರೆ ಸಂಬಂಧಪಟ್ಟ ಲೋಕಲ್ ಇಲಾಖೆಯವರು ನಿಷ್ಕಾಳಜಿತನದಿಂದ ಗುಂಡಿಗಳು ಮುಚ್ಚದೆ ಹಾಗೆ ಬಿಟ್ಟಿರ್ತಾರೆ. ಜನ ವಾಹನ ಚಾಲಕರು ಕೂಡ ಬಹಳ ತೊಂದರೆ ಪಡ್ತಿದ್ದಾರೆ. ಆದ ಕಾರಣ ತಾವು ಸಾರ್ವಜನಿಕರ ಹಿತದೃಷ್ಟಿಯಿಂದ ಈಗ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮಕ್ಕಾಗಿ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳನ್ನ ಮುಚ್ಚುವಂತೆ ಕೆಲಸ ಮಾಡಿ ಜನರಿಗೆ ಮಾಡಿಕೊಡಬೇಕು ಅಂತ ತಮ್ಮಲ್ಲಿ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರು ಆದ ಬಿಎನ್ ವಿಶ್ವನಾಥ ನಾಯಕ್ ಹೇಳಿದ್ದಾರೆ. ಒಂದು ವೇಳೆ ತಾವು ಕ್ರಮಕ್ಕೆ ಮುಂದಾಗದೆ ಹೋದಲ್ಲಿ ಮುಂದಿನ ದಿನದಲ್ಲಿ ರಸ್ತೆ ತುಳಿದು ಪ್ರತಿಭಟನೆ ಮಾಡಲಾಗುತ್ತೆ.
ಇವತ್ತು ನಮ್ಮ ಯಾದಗಿರಿ ಯಾವ ರೀತಿ ಪರಿಸ್ಥಿತಿ ಆಗ್ಯದಂದ್ರೆ, ವಾಹನ ಚಾಲಕರು ತಿರುಗಾಡಬೇಕಾದ್ರೆ ಜೀವವನ್ನು ಕೈಯಲ್ಲಿಟ್ಟು ತಿರುಗಾಡೋಂಥ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಸುಮಾರು ಎರಡರಿಂದ ಮೂರು ದಿನ ಕಂಟಿನ್ಯೂ ಮಳೆ ಬರೋದ್ರಿಂದ ದೊಡ್ಡ ದೊಡ್ಡ ಮೊಳಕಾಲ್ದಷ್ಟು ಒಂದು ತೆಗ್ಗುಗಳು ಗುಂಡುಗಳು ಬಿದ್ದಾವ. ಸುಮಾರು ಆಟೋ ಟಮ್ ಟಮ್ ಮಹಿಳೆಯರು ಬಿದ್ದು ಆಕ್ಸಿಡೆಂಟ್ ಕಾಲುಗಳನ್ನು ಮುರ್ಕೊಂಡ್ರ. ಮತ್ತು ಇದು ಯಾದಗಿರಿ ನಗರದಲ್ಲಿ ಆಗಿರ್ಬೋದು ಮತ್ತು ಯಾದಗಿರಿ ಕ್ಷೇತ್ರದಲ್ಲಿ ಎಲ್ಲ ಕಡೆಗೆ ಆಗಿರ್ಬೋದು. ಮತ್ತು ಇಲ್ಲಿ ಹಳೆ ಭೀಮಾ ಸೇತುವೆ ನೋಡಿದ್ರೆ ಆ ಮೊಳಕಾಲ್ದಷ್ಟು ಸೇತುವೆ ಮೇಲೇ ಮೊಳಕಾಲ್ದಷ್ಟು ಗುಂಡಿಗಳು ತೆಗ್ಗುಗಳನ್ನು ಬಿದ್ದಾವ. ಯಾದಗಿರಿ ಶಾಸಕರನ್ನು ಅದ್ರ ಮೇಲೆ ತಿರುಗಾಡ್ತಾರೆ, ಉಸ್ತುವಾರಿ ಮಿನಿಸ್ಟರ್ನ ತಿರುಗಾಡ್ತಾರೆ. ನೋಡಿದ್ರೆ ಕಣ್ಣು ಮುಚ್ಚಿ ತಿರುಗಾಡ ತಿರುಗಾಡ್ತಾ ಇದಾರೆ, ನೋಡಿದ್ರೆ ನೋಡ್ಲಾರ್ದಂಗೆ ತಿರುಗಾಡ್ತಾ ಇದಾರೆ. ಹೀಗೆ ಆದರೆ ನಮ್ಮ ಜನರಿಗೆ ಭಾಳ ಅಂದ್ರೆ ಭಾಳ ಪರಿಸ್ಥಿತಿ ಗಂಭೀರ ಉಂಟಾಗ್ತದೆ. ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ಹೇಳ್ರಿ, ನಮ್ಮ ಜಯ ಕನ್ನಡ ಸಂಘಟನೆ ವತಿಯಿಂದ ಒಂದು ದೇಣಿಗೆಯನ್ನು ನಾವು ಕಲೆಕ್ಟ್ ಮಾಡಿ ನಾವೇ ಮಾಡಿಸ್ತೀವಿ ಅಂತಂದು ಹೇಳೋಕ್ಕೆ ಇಚ್ಛಿಸ್ತೀವಿ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ. ಹೀಗೆ ಆದರೆ ಜಿಲ್ಲಾಡಳಿತಕ್ಕಾಗಿರ್ಬೋದು ಮತ್ತು ಉಸ್ತುವಾರಿ ಮಿನಿಸ್ಟರ್ ಶಾಸಕರಿಗೆ ನಾವು ಒಂದು ಸಂಘಟನೆ ಕಡೆಯಿಂದ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಅತಿ ಶೀಘ್ರದಲ್ಲೇ ಮಾಡಿಸಲಿಲ್ಲ ಅಂದರೆ ನಮ್ಮ ಜಯ ಕನ್ನಡ ಸಂಘಟನೆ ಕಡೆಯಿಂದ ದೊಡ್ಡ ಮಟ್ಟದಾಗ ಹೋರಾಟ ಮಾಡ್ಬೇಕಾಗ್ತದೆ ಅಂತ ಹೇಳೋಕೆ ಇಚ್ಛಿಸ್ತೀವಿ. ಯಾಕಂದರೆ ಒಂದು ಮೇಂಟೆನೆನ್ಸ್ದಾಗ ಆಗಿರ್ಬೋದು, ಕೆ ಕೆ ಡಿ ಬಿದಾಗ ಯಾವ್ದಾರ ಒಂದು ಅನುದಾನದಾಗ ಮಾಡಿಸ್ ಅದು ಕೆಲಸವನ್ನು ವರ್ಕ್ ಮಾಡಿಸ್ಬೋದು. ಆದರೆ ಇವರು ಯಾವುದೇ ಕೇರೆ ಮಾಡ್ತಾ ನಮ್ಮ ಸಂಬಂಧನೇ ಇಲ್ಲ ರೀತಿ ವರ್ತನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಒಂದು ಉಗ್ರವಾದ ಒಂದು ಹೋರಾಟ ಮಾಡ್ಬೇಕಾಗ್ತದೆ ಅಂತ ಅವ್ರಿಗೆ ಎಚ್ಚರಿಕೆ ಕೊಡ್ತೀನಿ, ಅತಿ ಶೀಘ್ರದಲ್ಲೇ ಮಾಡಲಿಲ್ಲ ಅಂದರೆ.
ಯಾದಗಿರಿ ಜಿಲ್ಲೆಯ ಜಯ ಕರ್ನಾಟಕ ಸಂಘಟನೆಯ ಬಿ ಎನ್ ವಿಶ್ವನಾಥ್ ನಾಯಕ್ ಅವರು ಜಿಲ್ಲಾಧ್ಯಕ್ಷರು ಈಗಾಗಲೇ ಬಹಳ ಅಚ್ಚುಕಟ್ಟಾಗಿ ಮಾತನಾಡಿದ ವಿಷಯ ಏನಂದರೆ, ಯಾದಗಿರಿ ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳಿಗೆ ಇಲ್ಲಿ ಈ ಜಿಲ್ಲಾ ಈ ಯಾದಗಿರಿ ಜಿಲ್ಲೆಯ ಜನರ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ಲ.
ಮನವಿ ಸಲ್ಲಿಸಿದ್ರು.
ಯಾಕಂದರೆ ಇವರು ಟೆಂಡರ್ ಪ್ರಕ್ರಿಯೆ ಕಾಮಗಾರಿಗಳು ಕಾಮಗಾರಿಗಳು ಸ್ಟಾರ್ಟ್ ಆದಮೇಲೆ ಕಾಮಗಾರಿಗಳನ್ನ ಕರೆಕ್ಟಾಗಿ ಕ್ವಾಲಿಟಿ ಪ್ರಕಾರ ಕಾಮಗಾರಿಗಳು ತಗೊಂಡ್ರೆ ಈ ರೀತಿ ಲೋಪದೋಷಗಳು ಕಂಡು ಬರಲ್ಲ. ಯಾಕಂದ್ರೆ ಇವರು ಒಂದು ಕಾಮಗಾರಿ ಒಂದು ಮೂರು ವರ್ಷನೇ ಆಗಿರಲ್ಲ, ಟೆಂಡರ್ದಲ್ಲಿ ಅಗ್ರಿಮೆಂಟ್ ಮೂರು ವರ್ಷ ಗ್ಯಾರಂಟಿ ಇರ್ತದ. ಇದು ಮೂರು ವರ್ಷದೊಳಗೆ ಕಾಮಗಾರಿಗಳು ಕಿತ್ತೋಗ್ತಾವ, ತೆಗ್ದುಗಳು ಗುಂಡು ಬೀಳಾಗ್ತಾವ. ಅದಕ್ಕಾಗಿ ಎಚ್ಚರಿಕೆ ಎಚ್ಚರಿಕೆ ಹೇಳೋದ್ರಿಂದ ಜಯ ಕರ್ನಾಟಕ ಸಂಘಟನೆಯಿಂದ ಇವತ್ತ ಯಾದಗಿರಿ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಮತ್ತು ಯಾದಗಿರಿ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಶಾಸಕರಿಗೆ ಹೇಳೋದೇನೆಂದ್ರೆ, ಯಾದಗಿರಿ ಜಿಲ್ಲೆಯಲ್ಲಿ ಇವತ್ತ ನೀವು ಕಮಿಟಿಯನ್ನು ಮಾಡಿದ್ರಲ್ಲ, ಇವತ್ತ ಇವತ್ತು ಮರಳುಮಿ ಕಮಿಟಿ ಮತ್ತು ಸ್ಯಾಂಡ್ ಕಮಿಟಿ ಏನು ಮಾಡಿದ್ರಲ್ಲ, ಈ ಕಮಿಟಿಯಲ್ಲಿ ತಾವು ಓವರ್ಲಿ ಓವರ್ಲೋಡ್ ಗಾಡಿಗಳು ಬರ್ತದೆ, ಅದ್ರ ನೀವು ಕಡಿವಾಣ ಹಾಕ್ರಿ ಮೊದಲು. ನೀವು ಅದಕ್ಕೆ ಕಡಿವಾಣ ಹಾಕಿದ್ರೆ ಇವತ್ತು ರಸ್ತೆಗಳು ಹಾಳಾಗಲ್ಲ. ಇವತ್ತು ರಸ್ತೆಗಳು ಹಾಳಾಗಲ್ಲ ಕಾರಣ ನೀವು ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಧಿಕಾರಿಗಳನ್ನೇ ಕಾರಣ ಆಗ್ತೀರಿ ನೀವು. ಇವತ್ತು ನೀವು ಇಲ್ಲಿ ಲೋಡ್ಗಟ್ಟಲೆ ರಿವಿಷನಲ್ ಟ್ರಾನ್ಸ್ಪೋರ್ಟ್ ಅವ್ರು ಗಮನಕ್ಕೆ ತಂದ್ರ ಇವತ್ತು ಅನೇಕ ಲೋಡ್ ಇಪ್ಪತ್ತು ಇಪ್ಪತ್ನಾಲ್ಕು ಟನ್ ಒಯ್ಯೋದು ಗಾಡಿ ನಲ್ವತ್ತು ಟನ್ ಹೋಗ್ತಾ ಇದೆ ಇವತ್ತು. ಇವತ್ತು ಏನು ಮಾಡ್ತಾ ಇದ್ದೀರಿ ನೀವು ಜಿಲ್ಲಾಡಿ ಆಡಳಿತದವರು? ಹಾಂ, ಅದಕ್ಕೆ ದಯಮಾಡಿ ಇದು ಮುಂದಿನ ದಿನಗಳಲ್ಲಿ ಇದನ್ನ ಕಡಿವಾಣ ಹಾಕಬೇಕು. ಒಂದು ವೇಳೆ ಕಡಿವಾಣ ಹಾಕದೆ ಹೋದಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷರು ಬಿ ಎನ್ ವಿಶ್ವನಾಥ್ ನಾಯ್ಕ ಅವರ ತಂಡದಿಂದ ಮುಂದೆ ಜಿಲ್ಲಾದ ಜಿಲ್ಲಾದಲ್ಲಿ ಬಂದ್ ಘೋಷಣೆ ಮಾಡ್ಬೇಕಂತ ಎಚ್ಚರಿಕೆ ಕೊಡ್ತಾ ಇದೀವಿ ಜಯ ಕರ್ನಾಟಕ ಸಂಘಟನೆ ವತಿಯಿಂದ.
ಇದೇ ಸಂದರ್ಭದಲ್ಲಿ ವಿಜಯ್ ಕುಮಾರ್ ಮಗಂದಪುರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಎನ್ ವಿಶ್ವನಾಥ ನಾಯಕ್, ಜಿಲ್ಲಾಧ್ಯಕ್ಷರು ಜಯ ಕರ್ನಾಟಕ ಸಂಘಟನೆ ರಾಜು ಸಾಹುಕಾರ್ ಖಾನಪುರ, ಶಿವರಾಜ್ ಗುತ್ತೇದಾರ್, ಭೀಮಾ ಪೂಜಾರಿ, ಮಾರುತಿ ಮುದ್ನಾಳ್, ಹುಲ್ಲು ಹತ್ತಿಕುಣಿ ನಾಗರಾಜ್ ರಾಮಸಮುದ್ರ, ಇನ್ನೂ ಅನೇಕ ಸಂಘಟನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. ನಿಜಾಮುದ್ದೀನ್ ಯಾದಗಿರಿ, AG news.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.